ನಮ್ಮಾಸ್ತಿ ವಕ್ಫಾಸ್ತಿ ಆಗಾಕತ್ತೈತಿ.
ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ. ಅಣ್ಣ, ಹಾಸನದಲ್ಲಿ ಕಾಂಗ್ರೆಸ್ಸಿನ ಹೊಡೆದಾಟ ಸಮಾವೇಶ ನಡೀತೈತಿ. ನಾವು ಕಾಂಗ್ರೆಸ್ ವಿರುದ್ಧ ಹೊಡೆದ ಸಂಘರ್ಷಕ್ಕೆ ಬಂದಿದ್ದಾನೆ, ಬಂದಿದ್ದೀವಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು ತಾನೆ? ಹೆಂಗಿರ್ಬೇಕು ನಮ್ಮ ಹೋರಾಟ? ನಮ್ಮ ಧ್ವನಿಗೆ ಕಾಂಗ್ರೆಸ್ ನಡಗಬೇಕು. ಭಾರತ್ ಮಾತಾ ಕಿ! ಇನ್ನು ಸಾಲದ ಊಟ ಮಾಡಿದ್ರಿಲ್ಲ. ಬಲ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆಪಿ ನಡ್ಡಾ ಅವರಿಗೆ, ರಾಜಾ ಹುಲಿ BS ಯಡಿಯೂರಪ್ಪನವರಿಗೆ. ನಾನು ನಿನ್ನೆ ಮರಿ ಹುಲಿ ಅಂತ ನಮ್ಮ ತಿಪ್ಪರಾಜ್ ಹೇಳಿದ್ರು. ಮರಿ ಹುಲಿ ಅಲ್ಲಣ್ಣ, ಹೆಬ್ಬುಲಿ ಅಂದ್ರು. ಹೆಬ್ಬುಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿಗೆ, ನಿಮಗೆ ಅಣ್ಣ, ನಿಮಗೆ. ಈ ಸಮಾರಂಭದ ಕೇಂದ್ರ ಬಿಂದು ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರು, ಯುವಕರ ಕಣ್ಮಣಿ, ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸುವುದರ ಜೊತೆಗೆ ರಾಜ್ಯದಲ್ಲಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ರಾಮರಾಜ್ಯ ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡಿರುವ ನಮ್ಮ ರಾಜ್ಯದ ಅಧ್ಯಕ್ಷರಾದ ಸನ್ಮಾನ್ಯ ವಿಜಯೇಂದ್ರ ಅವರೇ, ಹಿಂದುಳಿದ ವರ್ಗದ ನಾಯಕರು, ಮಾಜಿ ಸಚಿವರು, ಹಾಲಿ ಶಾಸಕರಾದ ಬೈರತಿ ಬಸಣ್ಣನವರೇ, ಶಾಸಕರಾದ ಮಾನಪ್ಪ ಅವರೇ, ಶಿವರಾಜ್ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದ ಇರ್ಪಣ್ಣವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಡಗಡೆಯಿಂದ ಬಲಗಡೆವರೆಗೂ ನಮ್ಮ ದಿಗ್ಗಜರುಗಳು, ಮುಂದೊಂದು ದಿನ ಹಾಲಿ ಹಾಗೆ ಆಗ್ತವೆ. ಗೌರವ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳೇ, ನನಗೆ ನಮ್ಮ ರಾಜೀವ್ 5 ನಿಮಿಷದೊಳಗೆ ಮಾತು ಮುಗಿಸ್ಬೇಕಂತಾರೆ. ಸಮಾರಂಭದಲ್ಲಿ ಉಪಸ್ಥಿತಿರುವ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಮಾತೆಯರೇ, ರೈತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ಸುಳ್ಳು ಭರವಸೆಗಳನ್ನು ಹೇಳಿ, ಸುಳ್ಳು ಭರವಸೆಗಳನ್ನು ಹೇಳಿ, ಪಂಚ ಗ್ಯಾರಂಟಿ ಅಂತ ಹೇಳಿ ಭರವಸೆಗಳನ್ನು ಹೇಳಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಗೃಹಲಕ್ಷ್ಮಿ ಹಣ ಬರ್ತಾರೆ, ಅದ್ರ ಬಗ್ಗೆ ರಾಜ್ಯದ ಅಧ್ಯಕ್ಷ ಹೇಳ್ತಾರೆ. ಯುವ ನಿಧಿ, ಯುವ ನಿಧಿ ಅಂತ ಬಂದೇ ಇಲ್ಲ ನಮ್ಮ ಯುವಕರಿಗೆ.
ಶಕ್ತಿ ಹಳ್ಳಿಗಳಿಗೆ ಬಸ್ಸೇ ಬಿಟ್ಟಿಲ್ಲ. ನಮ್ಮ ತಾಯಿ ಅಂದ್ರೆ ಇಲ್ಲಿಂದ ಓಡಾಡ್ತೀರಮ್ಮ? ಎಲ್ಲೋ NH, SH, ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿ ಓಡಾಡ್ತಾರೆ ಪಾಪ. ಮತ್ತು ಅನೇಕ ಅವರು ಕೊಟ್ಟಂತ ಭರವಸೆಗಳು ವಿಫಲವಾಗಿದೆ. ಸರ್ಕಾರ ಟೇಕಪ್ ಆಗಿಲ್ಲ. ಸುಳ್ಳು ಹೇಳಿ ಈ ರಾಜ್ಯದ ಜನರಿಗೆ ಮಕ್ಮಲ್ ಟೋಪಿ ಹಾಕಿದ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ತೊಡೆತಟ್ಟಿ ಇವತ್ತು ನಿನ್ನೆ ಬೀದರ್, ಗುಲ್ಬರ್ಗ ಮತ್ತು ಬೆಳಗ್ಗೆ ಶಾಪೂರ್ ಮತ್ತು ಲಿಂಗಸೂರಿ ಬಂದಿವಿ. ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ, ವಿಪಕ್ಷ ನಾಯಕರುಗಳಾದ ಆರ್ ಅಶೋಕ್ ಮತ್ತು ಚಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಒಂದು ಎರಡು ತಂಡ, ಮೂರು ತಂಡಗಳು. ಈ ಮೂರು ತಂಡಗಳ ಅಧಿಕೃತ ಪ್ರವಾಸವನ್ನ ಪ್ರಾರಂಭ ಮಾಡಿದೆ. ಹೋರಾಟ ಇಲ್ಲಿ ನಿಲ್ಲಲ್ಲ. ಯಾವ ರೈತರ ಕೃಷಿ ಭೂಮಿ, ಮಠಗಳ, ದೇವಸ್ಥಾನಗಳ, ಸರ್ಕಾರಿ ಭೂಮಿಯನ್ನ ಈ ಅಯೋಗ್ಯ ಮತಾಂಧ ಜಮೀರ್ ಅಹಮದ್ ಅವ್ರು ಏನ್ ಹೇಳ್ತಾರೆ? ಮುಖ್ಯಮಂತ್ರಿಗಳ ಆದೇಶ ಮೇರೆಗೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ವಕ್ಫ್ ರದ್ದಾಗಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ಹೌದಾನೆ? ಅದಕ್ಕೋಸ್ಕರ ಈ ಹೋರಾಟ ಪ್ರಾರಂಭ ಆಗಿದೆ ಬಂಧುಗಳೇ. ಹೋರಾಟ ಇಲ್ಲಿ ನಿಲ್ಲಲ್ಲ, ಹೋರಾಟ ಇಲ್ಲಿ ನಿಲ್ಲಲ್ಲ. ಭ್ರಷ್ಟಾಚಾರದ ಹೋರಾಟ. ವಿಜೇಂದ್ರ ಅವರು ಕಾಂಗ್ರೆಸ್ಸಿನ ಸವಾಲನ್ನು ಸ್ವೀಕಾರ ಮಾಡಿ ಅಧಿವೇಶನದೊಳಗೆ ಮುಖ್ಯಮಂತ್ರಿಗಳು 63 ಕೋಟಿ ಕೊಟ್ಟು ಬಿಡಿ, ನಾವು ಸೈಟ್ಗಳು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಭ್ರಷ್ಟಾಚಾರ ಮಾಡಿಲ್ಲ, ಸೈಟ್ ನುಂಗಿಲ್ಲ ಅಂತ ಹೇಳಿದ್ರು. ವಿಜಯೇಂದ್ರ ಅವರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಪ್ರತಿಫಲ 14 ಸೈಟ್ಗಳನ್ನು ವಾಪಸ್ ಕೊಟ್ಟರು, ಕೇಸ್ ಕೂಡ. 1904 ನಿವೇಶನಗಳು 700 ಕೋಟಿ ಅಂತೇಳಿ ಇಡಿ ವರದಿಯನ್ನ ಕೊಟ್ಟಿದೆ, ಇಡಿ ವರದಿಯನ್ನ ಕೊಟ್ಟಿದೆ ಲೋಕಾಯುಕ್ತಕ್ಕೆ. ಇವತ್ತು ಕೇಸು ವಿಚಾರಣೆ ಇತ್ತು, ಮುಂದೋಗಿದೆ. 100ಕ್ಕೆ 100 ಸೂರ್ಯಚಂದ್ರ ಎಷ್ಟು ಸತ್ಯನೋ ಅದೇ ರೀತಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಭ್ರಷ್ಟಾಚಾರದಲ್ಲಿ ಸಿಲುಕಾಕೊಂಡ್ರೆ ರಾಜೀನಾಮೆ ಅಷ್ಟೇ ಸತ್ಯ, ಅಷ್ಟೇ ಸತ್ಯ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಬಂಧುಗಳೇ. ಇವತ್ತು ಹಾಸನದಲ್ಲಿ ನೋಡಿಲ್ಲ ಸಮಾವೇಶ. ಮೊನ್ನೆ ಅವರ ಬೆಂಬಲಿಗರು ಸಿದ್ದರಾಮಯ್ಯನವರ ಸಮಾವೇಶ ಮಾಡಿಕೊಂಡಿದ್ರು. DK Shivakumar ಅದಕ್ಕೆ ಏನ್ ಹೇಳಿದ್ರು? ನಾನು ಅಧ್ಯಕ್ಷ, ನಾನು ಅಧ್ಯಕ್ಷ, ನನ್ನ ನೇತೃತ್ವದಲ್ಲಿ ನಡಿಬೇಕಂತ ಹೇಳಿ ಇಡೀ ಸಮಾವೇಶನ ತನ್ನ ಕಬ್ಜಲ್ಲಿ ಇಟ್ಕೊಂಡು ಇಬ್ರು ಮಧ್ಯೆ ಸಂಘರ್ಷ ಪ್ರಾರಂಭವಾಗಿದೆ. ಇದ್ರ ಮಧ್ಯೆ ಪರಮೇಶ್ವರು ಯಾರನ್ನ ಕೇಳಿ ಮತ್ತೆ ಪರಮೇಶ್ವರು ಸೈಲೆಂಟ್ ಕಿಲ್ಲರ್.
ಇದ್ರ ಮಧ್ಯೆ ಪರಮೇಶ್ವರ್ ಹೇಳಿದ್ರೆ ಯಾರನ್ನು ಕೇಳಿ ಶೇರ್ ಮಾಡ್ಕೊಂಡ್ರಿ, ನಾನು ಅದೀನಿ ಅಂತ ಹೇಳಿ ಎಲ್ಲರೂ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕೊಂಡಿದ್ದಾರೆ. ಬಂಧುಗಳೇ, ಇವತ್ತು ನಾವುಗಳು ಮೂಡ ಹೋರಾಟ ಇರ್ಬೋದು, ಆ ಮಹರ್ಷಿ ವಾಲ್ಮೀಕಿ ನಿಗಮವನ್ನು ಮಾಡಿದ್ದು ನಮ್ಮ ರೈತ ನಾಯಕ BS ಯಡಿಯೂರಪ್ಪರವರು. ಆ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಲೋನ್ ಸಿಗಬೇಕು, ಕೃಷಿ ಕಾರ್ಮಿಕರಿಗೆ ಗಂಗಾ ಕಲ್ಯಾಣ ಬೋರ್ಡ್ ಸಿಗಬೇಕು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಸಿಗಬೇಕು, ಒಂದು ಸಣ್ಣ ಪುಟ್ಟ ಗಾಡಿ ಬೀಡಿ ಅಂಗಡಿಗಳಿಗೆ ಲೋನ್ ಕೊಡ್ಬೇಕಂತೇಳಿ ಆ ನಿಗಮವನ್ನು ಮಾಡಿದ್ರೆ ಲೂಟಿ ಹೊಡೆದ್ರು ಭ್ರಷ್ಟಾಚಾರದಿಂದ ಲೋಕಸಭೆ ಚುನಾವಣೆ ಎಂಡದ ಅಂಗಡಿಗಳಿಗೆ ಬಂಗಾರ ಅಂಗಡಿಗೆ ಕಾರ್ ಖರೀದಿ ಮಾಡಿದ್ರು. ಇದು ಕಾಂಗ್ರೆಸ್ಸಿನ ಆಡಳಿತ, ಕಾಂಗ್ರೆಸ್ಸಿನ ಆಡಳಿತ. ಬಂಧುಗಳೇ, ಇವತ್ತು ನಾವೆಲ್ಲ ಇಲ್ಲಿ ಬಂದಿರ್ತಕ್ಕಂಥ ಸಂಕಲ್ಪ ಮಾಡಬೇಕು, ಭ್ರಷ್ಟಾಚಾರ ವಿರುದ್ಧ ಹೋರಾಟವನ್ನ ತೊಡೆ ತಟ್ಟಿ ಈ ರಾಜ್ಯದಲ್ಲಿ ಯಡಿಯೂರಪ್ಪ ಅಂದ್ರೆ ಒಬ್ಬ ಪ್ರಭಾವಿ ನಾಯಕ, ಪ್ರಭಾವಿ ನಾಯಕ, ರೈತ ನಾಯಕ ಅಂತವರು. ಅಭಿವೃದ್ಧಿ ಅಂದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದ್ರೆ ಅಭಿವೃದ್ಧಿ. ಒಂದು ಕಾಲದಲ್ಲಿ ಅಷ್ಟೇ ಅಲ್ಲ, ಇವತ್ತು ಯಡಿಯೂರಪ್ಪನವ್ರು ಬರ್ತಾರಂದ್ರೆ ಲಕ್ಷಾಂತರ ಜನ ಸ್ವಯಂ ಪ್ರೇರಿತರು ಸೇರ್ತಾರೆ. ದೇಶಕ್ಕೆ ನರೇಂದ್ರ ಮೋದಿ ಆ ಪುಣ್ಯಾತ್ಮ 3 ಬಾರಿ ಮುಖ್ಯಮಂತ್ರಿಗಳಾಗಿ ಇವತ್ತು ಸಮರ್ಥವಾಗಿ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ರಾಜ್ಯದ ಯಡಿಯೂರಪ್ಪನವರು ಉತ್ತಮವಾದ ಆಡಳಿತವನ್ನು ಕೊಟ್ಟರು, ರೈತರ ಎಲ್ಲ ವರ್ಗದ ಪರವಾಗಿ ಆಡಳಿತವನ್ನು ಕೊಟ್ಟರು. ಬಂಧುಗಳೇ, ಇನ್ನು ಒಂದು ಮಾತಲ್ಲಿ ಮುಗಿಸ್ತೀನಿ. ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಬಂಧುಗಳೇ, ಇವತ್ತು ಕಾಂಗ್ರೆಸ್ ವಿಫಲವಾಗಿದೆ, ಟೇಕಪ್ ಆಗಿಲ್ಲ. ಏನು ಮೊನ್ನೆ 3 ಉಪಚುನಾವಣೆಗಳಲ್ಲಿ ಅವ್ರು ಗೆದ್ದು ಬಿಟ್ಟಿದ್ದು ಅಂತ ಬೀಗ್ತಾ ಇದ್ದಾರೆ, ಬೀಗ್ತಾ ಇದ್ದಾರೆ. ಭ್ರಷ್ಟಾಚಾರದ ಹಣ, ಹಣಬಲ, ತೋಳ್ಬಲ, ಅಧಿಕಾರಿಯುತ ಬಲ ದುರುಪಯೋಗ ಮಾಡಿಕೊಂಡು 3 ಉಪಚುನಾವಣೆಗಳು ಗೆದ್ದಿದ್ದಾರೆ. ಅದಕ್ಕೋಸ್ಕರ ವಿಜಯೇಂದ್ರ ಅವರು ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ಮೂಡಬೇಕು, ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ಸನ್ಮಾನ್ಯ ವಿಜಯೇಂದ್ರ ನೇತೃತ್ವದಲ್ಲಿ ಬೈರತಿ ಬಸಣ್ಣ ಇರ್ಬೋದು, ಎಲ್ಲ ಘಟಾನುಘಟಿಗಳು ಬಂದಿದ್ದಾರೆ ಇವತ್ತು, ಜನಾರ್ದನ್ ರೆಡ್ಡಿ ಒಳಗೊಂಡಂತೆ. ಬಂಧುಗಳೇ, ವಿರೂಪಾಕ್ಷಣ್ಣ ನೋಡಿ, ರಾಜಕಾರಣದಲ್ಲಿ ಅನುಭವ ಬಹಳ ಮುಖ್ಯ. ಇಲ್ಲಿ ವಯಸ್ಸು ಮುಖ್ಯ ಅಲ್ಲಣ್ಣ. ಅಧಿಕಾರಕ್ಕೆ ಬಂದ ನೀವೆಷ್ಟು ವಯಸ್ಸಿದ್ರಿ? ಯಡಿಯೂರಪ್ಪ ವಂಶಪರ ರಾಜಕಾರಣ ಮಾಡಿಲ್ಲ. ವಿಜಯ ರಾಘವೇಂದ್ರ ತಮ್ಮ ಸ್ವಂತ ಬಲದಿಂದ ಲೋಕಸಭೆಗೆ ಆಶೀರ್ವಾದ ಗೆದ್ದಿದ್ದಾರೆ. ವಿಜಯೇಂದ್ರ ಅವರು ಶಿಕಾರಿಪುರದ ಶಾಸಕರಾಗಿ ಅಭಿವೃದ್ಧಿಯನ್ನು ಮಾಡಿ, ಅದಕ್ಕೋಸ್ಕರ ಅವರು ಅಭಿವೃದ್ಧಿಗೆ ಪತ್ರ ಕೊಟ್ಟರೆ ಇದು ತಪ್ಪ? ಸರಿ, ಶಿಕಾರಿಪುರ ವಂಚಿತ ಆಗ್ಬೇಕಾ? ಅಭಿವೃದ್ಧಿ ಅಂದ್ರೆ ಯಡಿಯೂರಪ್ಪರಿಂದ ನಾವು ಎಲ್ಲ ಕಲ್ತಿದ್ದೀವಿ. ಬಂಧುಗಳೇ, ಕೊನೆಯದಾಗಿ ನಿಮಗೆ ಆತ್ಮವಿಶ್ವಾಸ ಮೂಡಿಸಲಿಕ್ಕೆ ಬಂದರೆ ವಿಧಾನಸಭೆ ಚುನಾವಣೆ ಯಾವ ಸಂದರ್ಭದಲ್ಲಿ ಬರ್ಬೋದು ನೋಡೋಣ. ಅವರ ಜಗಳದಿಂದ ಸರ್ಕಾರ ಬದಲಾಗುತ್ತೆ. ಇದ್ರ ಮಧ್ಯೆ ನಮಗೆ ಅಧಿಕಾರ ಕೊಟ್ಟವರು ನೀವು ಕೆಳಗಡೆ ಕೂತಂತವರು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗೆ ನಿಮ್ಮನ್ನ ಆಯ್ಕೆ ಮಾಡ್ಬೇಕಂತ ಹೇಳಿ ನೀವು ನಮ್ಮ ನಿಜವಾದ ನಾಯಕರು, ನೀವು ನಾಯಕರು, ನಾವು ಜನಸೇವಕರು. ನಿಮಗೆ ಅಧಿಕಾರ ಕೊಡೋಕ್ಕೋಸ್ಕರ, ಆತ್ಮವಿಶ್ವಾಸ ಮೂಡಿಸ್ಕೋಸ್ಕರ ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತಾರೆ. ಬಂಧುಗಳೇ, ನೀವೆಲ್ಲ ವಿಜಯೇಂದ್ರ ಜೊತೆಗಿದ್ದೀರಾ? ಹೇಳ್ಬೇಕಲ್ಲ, ಹೇಳ್ರಿ. ಯಾರು ವಿಜಯೇಂದ್ರ ಅವರ ಬಗ್ಗೆ ಅಪಸ್ವರ ಎತ್ತಾರೆ? ಯಾರು ವಿಜಯೇಂದ್ರ ಅವರ ಬಗ್ಗೆ ಅಪಸ್ವರ ಎತ್ತಾರೆ? ನೀವೇನ್ ಹೇಳ್ಬೇಕು? ಅಧ್ಯಕ್ಷರೇ, ಯಡಿಯೂರಪ್ಪನ ಜೊತೆಗೆ ನಾವಿದ್ದೀವಿ, ಯಡಿಯೂರಪ್ಪನ ಜೊತೆಗೆ ಇದ್ದಾನೆ. ಇವತ್ತು ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಆಗಿದ್ದಾನೆ, ಅವರು ಸಾರಥ್ಯ ಚುನಾವಣೆ ಆಗ್ತಾನೆ. ಅಣ್ಣ, ಗಟ್ಟಿಯಾಗಿ ಹೇಳ್ರು, ಹೇಳ್ರು, ಹೇಳ್ರಿ ಗಟ್ಟಿಯಾಗಿ. ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಸ್ಫೂರ್ತಿ ಬರಬೇಕು. ವಿಧಾನಸಭೆ ಒಳಗೆ ಹೊರಗೆ ಹೋರಾಟ ಮಾಡ್ಬೇಕಂದ್ರೆ ನೀವು ಹೆಗಲಿಗೆ ಹೆಗಲು ಕೊಟ್ಟು ಕೈ ಜೋಡಿಸ್ಬೇಕಂತ ವಿನಂತಿ ಮಾಡ್ತೀನಿ. ಅಧ್ಯಕ್ಷ ಮುಂದುವರಿಬೇಕು ತಾನೆ? ಅವರ ಸಾರಥ್ಯದಲ್ಲಿ ವಿಧಾನಸಭೆ ಚುನಾವಣೆ ತಾನೆ? ಅವ್ರು ಮುಖ್ಯಮಂತ್ರಿ ಆಗ್ಬೇಕ ಬೇಡ? ಗಟ್ಟಿಯಾಗಿ ಅದು ಆಗ್ಬೇಕ ಬೇಡ? ಹೇಳಿ, ಕೈ ಎತ್ತಿ ಮುಖ್ಯಮಂತ್ರಿ ಆಗ್ಬೇಕಂತೇಳಿ. ಧನ್ಯವಾದ ನಿಮ್ಮೆಲ್ಲರಿಗೂ. ಶಿರಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.